ಐರನ್ ಟ್ಯಾಬ್ಲೆಟ್ ತಗೊಳ್ತಿದ್ದೀರಾ? ಈ ನಾಲ್ಕಂಶನ ಗಮನದಲ್ಲಿ ಇಟ್ಕೊಳ್ಳಿ. ಒಂದನೇದ್ದು, ಐರನ್ ಟ್ಯಾಬ್ಲೆಟ್ನ ಯಾವಾಗಲೂ ಊಟಕ್ಕಿಂತ ಮುಂಚೆ ತಗೊಳ್ಬೇಕು, ಇಲ್ಲ ಊಟ ಆಗಿ ಒಂದು ತಾಸು ಆದಮೇಲೆ ತಗೊಳ್ಬೇಕು. ಯಾಕಂತಂದ್ರೆ ಹೊಟ್ಟೆಯಲ್ಲಿರುವಂತಹ ಆಸಿಡ್ ಐರನ್ ಅಬ್ಸಾರ್ಪ್ಷನ್ಗೆ ಹೆಲ್ಪ್ ಮಾಡುತ್ತೆ. ಎರಡನೇದ್ದು, ಐರನ್ ಟ್ಯಾಬ್ಲೆಟ್ ತಗೊಳ್ತಿರ್ಬೇಕಾದ್ರೆ ಡೈರಿ ಪ್ರಾಡಕ್ಟ್ ಅಂದರೆ ಮಿಲ್ಕ್ ಮತ್ತು ಕಾಫಿನ ಕುಡಿಯೋಕೆ ಹೋಗಬೇಡಿ. ಯಾಕಂದರೆ ಮಿಲ್ಕಲ್ಲಿರುವಂತಹ ಕ್ಯಾಲ್ಶಿಯಂ, ಕಾಫಿಯಲ್ಲಿರುವಂತಹ ಕೆಫೀನ್ ಐರನ್ ಅಬ್ಸಾರ್ಪ್ಷನ್ನ ಕಮ್ಮಿ ಮಾಡುತ್ತೆ. ಅದಕ್ಕೆ ಮತ್ತೆ ಗ್ಯಾಸ್ಟ್ರಿಕ್ ಮಾತ್ರೆಗಳನ್ನು ತಗೊಳಕ್ ಹೋಗಬೇಡಿ. ಈ ಗ್ಯಾಸ್ಟ್ರಿಕ್ ಮಾತ್ರೆಗಳು ಹೊಟ್ಟೆಯಲ್ಲಿರುವಂಥ ಆಸಿಡ್ನ ಕಮ್ಮಿ ಮಾಡೋದ್ರಿಂದ ಐರನ್ ಅಬ್ಸಾರ್ಪ್ಷನ್ನ ಕಡಿಮೆ ಮಾಡುತ್ತೆ. ಮೂರನೇದ್ದು, ಐರನ್ ಅಬ್ಸಾರ್ಪ್ಷನ್ ಚೆನ್ನಾಗಾಗಲಿ ಅಂತ ವಿಟಮಿನ್ ಸಿ ಟ್ಯಾಬ್ಲೆಟ್ಸ್ನ ಎಷ್ಟೋ ಡಾಕ್ಟರ್ಸ್ ಕೊಡ್ತಾರೆ. ನಿಮಗೆ ಎರಡೆರಡು ಟ್ಯಾಬ್ಲೆಟ್ ತಗೊಳಕ್ಕಾಗಲ್ಲ ಅಂತಂದರೆ ವಿಟಮಿನ್ ಸಿ ಜಾಸ್ತಿ ಇರುವಂತಹ ಆರೆಂಜ್ ಜ್ಯೂಸ್ ಅಥವಾ ನಿಂಬು ಜ್ಯೂಸ್ ಇದನ್ನೆಲ್ಲ ತಗೊಂಡ್ರೆ ಐರನ್ ಅಬ್ಸಾರ್ಪ್ಷನ್ ಚೆನ್ನಾಗಾಗುತ್ತೆ. ನಾಲ್ಕನೇದು, ಸೈಡ್ ಎಫೆಕ್ಟ್ಸ್. ಐರನ್ ಟ್ಯಾಬ್ಲೆಟ್ಸ್ ತಗೊಳ್ಳೋದ್ರಿಂದ ಮೇಜರ್ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಆದರೂ ಕೆಲವೊಬ್ಬರಿಗೆ ವಾಮಿಟಿಂಗ್ ಬರುವಂಥ ಸೆನ್ಸೇಷನ್ ಆಗುತ್ತೆ, ಮತ್ತು ಗಟ್ಟಿ ಟಾಯ್ಲೆಟ್ ಹೋಗುತ್ತೆ, ಮತ್ತು ಟಾಯ್ಲೆಟ್ ಡಾರ್ಕ್ ಕಲರ್ ಆಗಿರುತ್ತೆ. ಇದೆಲ್ಲ ಆಗ್ತಿದ್ರೆ please consult your doctor and follow for more.